ಈಜಲು ಕೆರೆಯಲ್ಲಿ ಇಳಿದಿದ್ದ ಇಬ್ಬರು ಯುವಕರು ಸಾವನ್ನಪ್ಪಿದ್ದ ಘಟನೆ ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಭರಮಸಮುದ್ರ ಕೆರೆಯಲ್ಲಿ ಗುರುವಾರ ಘಟನೆ ಜರುಗಿದೆ. ಭರಮಸಮುದ್ರ ಗ್ರಾಮದ 18 ವರ್ಷದ ಅಜಯ್ ಹಾಗೂ 20 ವರ್ಷದ ಕಾರ್ತಿಕ್ ಇಬ್ಬರು ಯುವಕರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದು, ಇಂದು ಸಂಜೆ 4 ಜನ ಯುವಕರು ಈಜಾಡಲು ಕೆರೆಗೆ ಇಳಿದಿದ್ದರು. ಇದರಲ್ಲಿ ಇಬ್ಬರು ಯುವಕರಿಗೆ ಈಜು ಬಾರದೆ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ jagalur ಅಗ್ನಿಶಾಮಕ ಸಿಬ್ಬಂದಿಗಳು ಭೇಟಿ ನೀಡಿ ಶೋಧ ನಡೆಸಿ 2 ಮೃತದೇಹಗಳನ್ನು ಹೊರಕ್ಕೆ ತೆಗೆದಿದ್ದಾರೆ. ಇನ್ನು ಇಬ್ಬರು ಮೃತಪಟ್ಟ ಯುವಕರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಇನ್ನು 2 ಮೃತದೇಹಗಳನ್ನು jagalur ತಾಲೂಕು ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ನಂತರ ಮೃತದೇಹಗಳನ್ನು ಪೋಷಕರಿಗೆ ಹಸ್ತಾಂತರಿಸಲಾಯಿತು. ಇನ್ನು ಈ ಘಟನೆ jagalur ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ನೀವೆಲ್ಲ ಸರಿದ್ರಪ್ಪ ಈ ಕಡೆ ಎಲ್ಲ ಎಲ್ಲ ಸೈಡ್ ಆಗ್ರಲ್ಲ, ಎಲ್ಲ ಸೈಡ್ ಆಗ್ರ. ಮಗನ್ ಮಗ.